ಹಲೋ, ಹಾಂ ಹಾಂ ಹೇಳು. ಹಾಂ ಆಯ್ತು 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 ಆಯ್ತು, ನಾ ಎಲ್ಲ ಇದು ಮಾಡ್ತೀನಿ ತಗೋ. ಬರ್ತೀನಿ ತಗೋ, ಬರ್ತೀನಿ, ಅರ್ಜೆಂಟ್ನಾಗ ಬರ್ತೀನಿ ಅಂತ ಯಾಕೆ ಅಷ್ಟು ತ್ರಾಸು ತೊಗೊಂತೀರಿ? ಏ ಇವನು ಸಾಕು ಸಾಕಾಗ್ಬಿಡತ್ತೆ ಬಿಡು ನಿಮ್ಮ ಸಂಬಂಧ ನನಗೆ. ಹಾಂ ಬರ್ತೀನಿ ಬರ್ತೀನಿ. ಬಸಣ್ಣ
ಹ್ಞೂ ಬಾ ಮಂಜು, ಕುಂದ್ರ ಬಾ.
ಆರಾಮ್ ಕುಂತು ಬಿಟ್ಟಿರ?
ಹ್ಞೂ.
ಏನಂತಿ?
ಏನು ಅನ್ಬೇಕಪ್ಪ, ನೀನೇ ಹೇಳ್ಬೇಕು ನೋಡೆಲ್ಲ.
ತಡಿ ತಡಿ. ಹಲೋ, ಬರ್ತೀನಿ ಬಿಡ, ಇದ ಈಗ ಹೇಳಿದ್ನಿಲ್ಲ ಬರ್ತೀನಿ ಅಂತಂದೇಳಿ. ಏನು ಪೇಚಾಡ್ತಿರು ಮರ ನಮಗೆ? ಅವನು ಸಾಕು ಸಾಕಾಗ್ಬಿಡತ್ತೆ ನೋಡತ್ತ ನಿಮ್ಮ ಸಂಬಂಧ. ಆತು ಬಿಡು ಮರ. ಹ್ಞೂ ಆಯ್ತು. ಥೋ ಇವನವನ, ಏ ಇವನವನು ಇಷ್ಟ ಇರಬಾರ್ದು ನಮಗೆ. ಏ ಅವ್ನು ಬದುಕನ ಏನು ಸಾಯನತ್ತಾಗ ಇಡ್ರಿ.
ಯಾಕೋ ಮಂಜು, ಏನಾತ? ಅಷ್ಟ್ಯಾಕೆ ಪಿಚ್ಚಾಡಕತ್ತಿದಿ? ಅಷ್ಟು ಪಿಚಾಡ್ಬಾರ್ದು ಮನೆಯವ್ರ ಕುಟಾಗ.
ಏನು ಮಾಡ್ಬೇಕು ಬಿಡು ಅಣ್ಣ, ಸಾಕು ಸಾಕಾಗ್ಬಿಡತ್ತೆ ಅತ್ತಾಗ. ಮದುವೆ ಆಗಬಾರ್ದು ಒಳೆ ಆಗ್ಬಿಟ್ಟಿನಿ ಅನ್ಸ್ಬಿಡತ್ತೆ ಅಣ್ಣ ಅತ್ತಾಗ. ಏನು ಮಾಡ್ಬೇಕು? ಅವನವನು ಬೆಳಗ್ಗೆ ಎದ್ದು ಕೆಲಸದ ವಾಪಸ್ ಮನೆಗೆ ಬಂದು ಚಂದಾಗಿ ನಕ್ಕೊಂತ ಆಡ್ಕೊಂತಿರ್ಬೇಕಪ್ಪ ಅಂದ್ರೂ ಅದು ತೊಂಬ ಇದು ತೊಂಬ ಅದು ಇದು ಅಯ್ಯೋ ಯಪ್ಪ, ತಿಳಿ ತಿನ್ನಿ ತಿಪ್ಪಿ ಮಾಡಿಡ್ತಾಳೆ ಒಂದು ಸ್ವಲ್ಪ ನೆಮ್ಮದಿನೇ ಇಲ್ಲೋ ನಮ್ಗೆ. ತಿಪ್ಪಿ ಮಾಡಿಡ್ತಾಳೆ ಒಂದು ಸ್ವಲ್ಪ ನೆಮ್ಮದಿನೇ ಇಲ್ಲೋ ನಮ್ಗೆ. ಸಂಡೇ ಒಂದಿನ ರಜೆ ಇರುತ್ತಲ್ಲ, ಆ ರಜೆ ಸಮೇತ ಚಂದಾಗಿ ನೆಮ್ಮದಿಯಿಂದ ಕಳಿಬೇಕಂದ್ರೆ ಅದಕ್ಕೂ ಬಿಡುವಲ್ರು ಇವರು. ಏನು ಮಾಡ್ಬೇಕು? ಒಳ್ಳೆ ಮದುವೆ ಆಗ್ಬಿಟ್ಟು ಅವನು ಸಾಕು ಸಾಕಾಗ್ಬಿಟ್ಟತ್ ನನಗೆ. ಥೂ ನವನತ್ತಾಗ ಏನು ಬಾಳ್ಯಾವು.
ಹಂಗಲ್ಲೋ, ಮನ್ಯಾಗ ಅವ್ರಿಗೂ ಕುಂತು ಕುಂತು ಬೇಸರ ಆಗಿರ್ತೈತಿ. ಈಗ ನೀನು ಡ್ಯೂಟಿ ಮುಗ್ಸ್ಕೊಂಡು ಮನೇಲಿಂದ ಬರ್ತೀಯೋದಿಲ್ಲ, ಬಂದ ಕೂಡ್ಲೇನ ನಕ್ಕಂತ ಮಾತಾಡ್ಬೇಕು, ಮುಖ ತೊಕ್ಕೋಬೇಕು, ನಕ್ಕಂತ ಮಾತಾಡ್ಬೇಕು, ಅವ್ರ ಮಾತು ಕೇಳಿಸ್ಕೋಬೇಕು. ವಾರಕ್ಕೆ ಒಂದು ಸಲ ಹೊರಗೆ ಕರ್ಕೊಂಡು ಹೋಗ್ಬೇಕಪ್ಪ. ಈಗ ಒಂದು ಕೆಲಸ ಮಾಡು, ನಾ ಹೇಳ್ದಂಗೆ ಕೇಳ್ತೀಯಾ?
ಆಯ್ತು ಹೇಳು, ಏನು ಹೇಳ್ತೀಯ ಅದನ್ನು ಕೇಳಿಬಿಡ್ತೀನಿ.
ಏನಿಲ್ಲ, ಮೂರ ನೀನು ಡ್ಯೂಟಿ ಮುಗ್ಸ್ಕೊಂಡು ಬಂದ ಕೂಡ್ಲೇನ, ಮನೆಗೆ ಬಂದ ಕೂಡ್ಲೇನ ಹೆಣ್ಮಕ್ಳು ಕೂಡ ನಕ್ಕಂತ ಮಾತಾಡು, ಆತಾ? ವಾರಕ್ಕೆ ಒಂದು ಸಲ ಕಿರಾಣಿ ತಂದು ಒಗೆದು ಬಿಡು. ಹಗಲೆಲ್ಲ ಥರ ತಗೊಂಡು ಬರ್ದು ಕೊಡು ಅಂತಂದು ಕೇಳಕ್ಕೆ ಹೋಗ್ಬೇಡ. ಮೂರನೇದು, ಈಗ ಅವ್ರ ತವ್ರ ಮನೆಯವ್ರು ಬರ್ತಿರ್ತಾರೆ, ಅವ್ರ ತವ್ರ ಮನೆಯವ್ರು ಬಂದಾಗ ನಕ್ಕಂತ ಮಾತಾಡು. ಹೆಣ್ಮಕ್ಳು ಮಾತಾಡೋದ ತವ್ರ ಮನೆಯವ್ರು ಕೂಡ ಜಾಸ್ತಿ, ಅರ್ಥ ಆತಾ? ಅವ್ರು ಯಾವಾಗ ಬಂದಿರ್ತಾರೆ ಅವ್ರನ್ನ ಚೆಂದಾಗಿ ನೋಡಿಕೆ, ಆರಾಮದಿರೇನ್ರಿ ಮಾವಾರ, ಊಟ ಆತನ್ರಿ, ಹಿಂಗೆ ಮಾತಾಡ್ಕೊಂತ ಇರು, ಫುಲ್ ಖುಷಿಯಾಗಿರ್ತಾರೆ. ಅವರು ಖುಷಿಯಾಗಿರ್ತಾರೆ, ನೀನು ಫುಲ್ ಖುಷಿ. ಲೈಫ್ ಅನ್ನೋದು ಬಿಂದಾಸಾಗಿ ನಡಿತೈತಿ. ಸುಮ್ಮನೆ ಇವು ಇಷ್ಟ ಸಿಂಪಲ್ ಇದು ಲೈಫು. ನೀನು ಅದನ್ನ ಕ್ರಿಟಿಕಲ್ ಮಾಡ್ಕೊಳಕ್ಕೆ ಹೋಗ್ಬೇಡ. ನಾ ಹೇಳ್ದಂಗೆ ಮಾಡಿ, ನೀನು ಅಷ್ಟು ಮಾಡು, ಆರಾಮಿರ್ತಿದ್ದಿ.
ಅಷ್ಟು ಮಾಡಿದ್ರೆ ಆರಾಮಿರ್ತೀನ?
ನನ್ನ ಮಾತು ಕೇಳಿ ನೀನು, ಅದು ಸರಿ ಆಗಲಿಲ್ಲ ಅಂದಪ್ಪ ಅಂದ್ರೆ ಬಂದು ಕೇಳಿ ನೀನು.
ಹಲೋ, ಹಾಂ ಹೌದಾ? ಬೇಡ ಬೇಡ ಬೇಡ, ನಾ ಕರ್ಕೊಂಬರ್ತೀನಿ ಬಿಡು, ಕರ್ಕೊಂಬರ್ತೀನಿ ಬಿಡು. ಏ ಬೇಡ, ಆಯ್ತು ಸರಿ ಅಣ್ಣ.
ಯಾಕ್ಲೇ ಮಂಜು ಫುಲ್ ಖುಷಿ ಆಗ್ಬಿಟ್ಟಿಲ್ಲ ಇದ್ದಕ್ಕಿದ್ದಂಗೆ, ಏನಾತಂತದ?
ಏ ಇಲ್ಲ ಅಣ್ಣ, ನೀ ಹೇಳ್ದಲ್ಲ ಅದು ಮೂರನೇದು ಕ್ಲಿಕ್ ಆಗ್ಬಿಡೈತಿ.
ಹಾಂ.
ನನ್ನ ಹೆಂಡತಿ ತಂಗಿ ಊರ್ಲಿಂದ ಬರಕುಂತಾಳ ಅಂತ.
ಹಾಂ, ಅದಕ್ಕೆ?
ಹೆಂಗಿದ್ರ ಹತ್ರದ ಕೊಪ್ಪಳ ಜಾತ್ರೆ ಒಂದು ಐತಿ, ಜಾತ್ರೆ ಬೇಸಾಗಿ ನನ್ನ ಹೆಂಡತಿ ತಂಗಿ ಕರ್ಕೊಂಡು ಅಡ್ಡಾಡಿ ತಿರುಗಾಡಿಸಿ ಬೇಕು ಬೇಕಾಗಿದ್ದೆಲ್ಲ ಕೊಡಿಸಿ ನನ್ನ ಹೆಂಡತಿ ಮುಂದೆ ಕರ್ಕೊಂಡು ನಿಂದ್ರಿಸ್ಬಿಡ್ತೀನಪ್ಪ.
ಹಾಂ.
ಅವನವ್ನು ಫುಲ್ಲು ಖುಷಿ ಅವನವನು ಆಕೆ.
ಲೇ, ನಾ ಏನು ಹೇಳಿದ್ದೆ, ನೀ ಏನು ತಿಳ್ಕೊಂಡೆ? ಲೇ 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 ಲೇ.
ಬರ್ತೀನಿ ನೋಡೋಣ, ಬರ್ತೀನಿ. ಹಾಂ ಇರ್ತೋ, ಬರ್ತೀನಿ ಬರ್ತೀನಿ.
ರೀ,
ಹ್ಞೂ.
ನಾ ಹೆಂಗೆ ಕಾಣ್ಸಕತ್ತೀನಿ?
ಚಂದ ಕಾಣಕತ್ತಿ ಯಾಕೆ?
ಹೌದಾ? ನೀವು ಸರಿಯಾಗಿ ನೋಡಿಲ್ಲ, ಇನ್ನೊಂದ್ಸಲ ನೋಡಿ ಹೇಳ್ರಲ್ಲ ಹೆಂಗೆ ಕಾಣ್ಸಕತ್ತೀನಿ?
ಈ ಡ್ರೆಸ್ನೇ ಚಂದ ಕಾಣಕತ್ ಬಿಡು. ಆದ್ರೆ ಇದು ಪಕ್ಕದ ಮನೆ ಪದ್ಮಜ ಅಂದಲ್ಲ, ಆಕಿ ಕೊಡ್ಸಿದ್ ನಾನು, ನೀನು ಹೆಂಗೆ ತಗೊಂಡೆ?
ಹೌದಾ ಪಿಸ್ರ? ಅದಕ್ಕ ಲೌಡಿ ನಂಗೆ ಹಗಲೆಲ್ಲ ಅಕ್ಕ ಅಕ್ಕ ಅಂತಿದ್ಲನ ಸತ್ಲಕ್ಕೀನ್.
ಬಾಲೆ.
ಯಾಕ್ಲೇ ಇವತ್ತು ಎಷ್ಟು ಜಲ್ದಿ ವಾಕಿಂಗ್ ಮುಗಿಸಿದೆ?
ಇನ್ನೂ ವಾಕಿಂಗ್ ಹೋಗಿಲ್ಲ ಬಾಲೆ ಅಪ್ಪ ಇವತ್ತು.
ಇನ್ನೂ ವಾಕಿಂಗ ಮುಗಿಸಿಲ್ಲ?
ಯಾಕೆ ಭಾಳ ಬೇಸರದಂಗೆ ಇದ್ದಂಗೆ ಅದೆಯಲ್ಲ?
ಏನಿಲ್ಲ, ಒಂದು 2 ವರ್ಷದಿಂದ ಒಂದು 5,000 ರೂಪಾಯಿ ಸಾಲ ತಗೊಂಡಿದ್ದೆ. ಅವನು ಒಂದು ತಿಂಗಳ 1000 1500 ಹಿಂಗೆ ಕೊಡ್ಕಂತ ಅನ್ನೋದಿನಿ, ಇನ್ನೂ ಸಾಲನ ಮುಟ್ಟವಲ್ತ ಅವನು. ಒಂದು ತಾಯ್ನಾಡ ಸಾಕು ಸಾಕಾಗಿ ಹೋಗ್ಬಿಡೈತಿ. ಏನು ಮಾಡ್ಬೇಕು ಅನ್ನೋದ ಗೊತ್ತಾಗಲ್ತ ಅವನು.
ಹೌದಾ?
ಹ್ಞೂನ್ಲೇ.
ಇಸ್ಕೊಂಡಿದ್ದಾರೆ ಯಾರ ತಲ್ಲಿ ನೀನು?
ಇನ್ಯಾರ ಹತ್ರಲೇ ಅಪ್ಪ, ನನ್ನ ಹೆಂಡ್ತಿ ತಕ.
ಫಂಕ್ಷನಿಗೆ ಯಾವ ಸೀರೆ ಹಾಕ್ಕೊಂಡು ಹೋಗ್ಲಿ? ಇದು ಯಾಕೆ ಹಳೇದು ಅನ್ಸತ್ತದಲ್ಲ. ಇದ್ರಾಗರ ಎಲ್ಲ ಹಾಕ್ಕೊಂಡವು ಅದು. ತಡಿ, ಹೊಸಾದ್ ಕೊಡಿಸ್ತಾರನ್ನು ಕೇಳೋಣ. ಸರಿ ರೀ, ಚಾ ಕುಡಿದ್ರಾ?
ಹಾಂ ಹೇಳು. ಹ್ಞೂ, ಈಗ ತಂದು ಕೊಟ್ಟಿದ್ದೆ.
ಇನ್ನೊಂದ್ಸಲ ಮಾಡ್ಕೊಡ್ಲಿ?
ಏ ಬೇಡ.
ಅಲ್ಲ, ಇನ್ನೊಂದ್ಸಲ ಮಾಡ್ಕೊಡ್ತಿದ್ನಲ್ಲ.
ಯಾಕ ಭಾಳ ಮಸ್ಕೋಡಾಗೈತಿ ಇವತ್ತು?
ಹಂಗೇನಿಲ್ಲ, ಮತ್ತು ಸ್ಯಾರಿ ಹಳೇದಾಗ್ಬಿಟ್ಟೈತಿ. ಬರೀ ಇದನ್ನ ಹಾಕ್ಕೊಂಡು ಹೋಗಿ ಇದ ಹಾಕ್ಕೊಂಡು ಹೋಗಕ್ಕೆ ಬೇಜಾರಲ್ಲ. ನೋಡಿದವ್ರು ಏನು ತಿಳ್ಕೊತಾರ, ಇದನ್ನ ಹಳೇದು ಹಾಕೊಂಬಂದಾಳ ಅಂತೇಳಿ. ಅದಕ್ಕೆ ಒಂದು ಹೊಸ ಸ್ಯಾರಿ ಕೊಡಿಸ್ರಲ್ಲ.
ಹೌದಾ? ಹ್ಞೂ, ಒಂದು ಕೆಲಸ ಮಾಡ್ಲಾ ನಾನು? ನನಗೆ ನೀನು ಎಲ್ಲ ಕಡೆಗೆ ಫಂಕ್ಷನಿಗೆ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಸಾಕಾಗಿ ಹೋಗೈತೆ. ಅದ ಹಳೆ ಹೆಂಡ್ತಿ ಹಳೆ ಹೆಂಡ್ತಿ ಅಂತಾರೆ ನಮ್ಮ ದೋಸ್ತರೆಲ್ಲರೂ ನೋಡಿದಾರೆ. ಇನ್ನೊಂದು ಹುಡುಗಿನ ಮಾಡ್ಕೊಂಬರ್ಲಾ? ಎದ್ದೋಗಿ ಸಾಕ. ಹೊಸ ಸೀರೆ ಬೇಕಂತ ವಾರಕ್ಕೆ ಎರಡು ಎರಡು ಸೀರೆ ಕೇಳ್ತಾಳೆ. ಇಟ್ಟಾಳನ ಇಲ್ಲಿ ಮಾಡಾರನ.
ನಮಸ್ಕಾರಪ್ಪ.
ಡಾಕ್ಟ್ರ, ನಮ್ಮ ಹುಡುಗ ಯಾಕೆ ನಿನ್ನೆಲ್ಲಿಂದ ಸ್ವಲ್ಪ ಜ್ವರ ಜ್ವರ ಅಂತ ಅನ್ನಕತ್ತೆ ನೋಡ್ರಿ.
ಹಾಂ, ಜ್ವರ?
ಹಾಂ ಸರ್.
ಮೈ ಬೆಚ್ಚಗೈತಿ ಒಂದು?
ಹಾಂ.
ನಾಳೆಗೆ ಹೊರಗೆ ತೆಗಿ. ಹಾಂ.
ಕೇಳ್ರಿ.
ಮೈ ಬೆಚ್ಚಗೈತ್ರಿ ಸರ. ನಿನ್ನ ರಾತ್ರಿಯಿಂದ ಬೆಳತನ ನಿದ್ದೆನೇ ಇಲ್ರಿ.
ನಿಂದು ಕೋಲ್ಡ್ ಬಾಡಿನೋ ನೀ ಹೀಟ್ ಬಾಡಿಯೋ?
ಡಾಕ್ಟ್ರ, ಒಂದು ಕೋಲ್ಡ್ ಬಾಡಿನ ಅಲ್ರಿ, ಹೀಟ್ ಬಾಡಿನ ಅಲ್ರಿ, ವೇಸ್ಟ್ ಬಾಡಿ ಅದು.